ಅದನ್ನು ನೋಡ್ಲಿಕ್ಕೆ, ಜನರಿಗಾಗಿರ್ತಕ್ಕಂಥ ತೊಂದರೆಗಳನ್ನು ನೋಡಲಿಕ್ಕೋಸ್ಕರನೇ ಬಂದಿರತಕ್ಕಂಥದ್ದು. ನಾನು ಈಗಾಗಲೇ ಕರ್ನಾಟಕದಲ್ಲಿ ಮೈಸೂರು, ಕೊಡಗು, ಹಾಸನ, ಇವತ್ತು ಬೆಳಗಾಂ ಎಲ್ಲ ಕಡೆ ಹೋಗ್ತಾ ಇದ್ದೀನಿ. ಎಲ್ಲ ಕಡೆ ಪರಿಹಾರ ಕೆಲಸಗಳನ್ನ ಪ್ರಾರಂಭ ಮಾಡಿದ್ದಾರೆ. ಸತ್ತವರಿಗೆ ಪರಿಹಾರ ಕೊಡ್ತಕ್ಕಂಥದ್ದು, ಮನೆಗಳು ಬಿದ್ದೋಗಿರೋದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು, ಮತ್ತು ಪ್ರಾಣಿಗಳು ಸತ್ತೋಗಿದ್ರೆ ಅವಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು, ವಿದ್ಯುತ್ ಕಂಬಗಳು ಬಿದ್ದೋಗಿದ್ರೆ, ಟ್ರಾನ್ಸ್ಫಾರ್ಮರ್ಗಳು ಹೋಗಿದ್ರೆ ಅವಕ್ಕೆಲ್ಲನೂ ಕೂಡ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ರಸ್ತೆಗಳು ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆಯಲ್ಲ, ದಿನ ಮಾಡ್ತಾ ಇದೆಯಲ್ಲ, ಅದನ್ನು ತಕ್ಷಣ ತಗೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ದಿನ ಸುಮಾರು 40 ದಿನ, ನಮ್ಮ 42 ದಿನದಿಂದ ಪ್ರತಿದಿನ ಮಳೆ ಬೀಳ್ತಾ ಇದೆ.
42 ದಿನ ಆಯ್ತು.
ಅದಕ್ಕೆ ಈಗ ಅಂಗನವಾಡಿಗಳಿಗೂ ಕೂಡ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿದ್ದೀನಿ ನಾನು.
ಒಂದು ವಾರ ರಜೆ.
ಈಗ 10 ದಿನ ರಜಾ ಕೊಟ್ಟಿತ್ತು. ಇನ್ನೂ ಅಗತ್ಯ ಬಿದ್ದರೆ ಇನ್ನೂ ಮಾಡ್ತವೆ. ಮತ್ತು ಮುಂದಿನ ವಾರ ಹೆಚ್ಚು ಮಳೆ ಬರತಕ್ಕಂಥದ್ದು, ಹವಾಮಾನ ಮುನ್ಸೂಚನೆ ಪ್ರಕಾರ ಮಳೆ ಬರ್ತಕ್ಕಂಥದ್ದಿದೆ. ಅದಕ್ಕೆ ಎಲ್ಲ ರೆವಿನ್ಯೂ ಡಿಪಾರ್ಟ್ಮೆಂಟು, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್ನವರು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು,
ಫಾರೆಸ್ಟು, ಹೆಸ್ಕಾಮು, ಹೆಸ್ಕಾಮ್.
ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನವರು ಮತ್ತು ನೀರಾವರಿ ಡಿಪಾರ್ಟ್ಮೆಂಟ್ನವರು ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ದೀನಿ. ಡೌನ್ ಸ್ಟ್ರೀಮ್ನಲ್ಲಿ ಏನೂ ತೊಂದರೆ ಆಗಬಾರ್ದು.
ಸರ್, ಬೆಳಗಾವಿ ಜಿಲ್ಲೆ ಖಾನಾಪುರ, ಬೆಳಗಾವಿ ಗ್ರಾಮೀಣ ಮತ್ತು ಗೋಕಾಕಲ್ಲಿ ಪ್ರತಿ ಸಾರಿ ಮಳೆ ಬಂದಾಗ ಅನೇಕ ಹಳ್ಳಿಗಳು ಮುಳುಗಡೆ, ಅವಕ್ಕೇನು ಶಾಶ್ವತ ಪರಿಹಾರವಾಗಿ ಎಲ್ಲರೂ ಸ್ಥಳಾಂತರಗೊಳಿಸುವಂತ ನಿರ್ಧಾರ ಏನು ಕೈಗೊಳ್ತೀರಾ ಅಂತೇಳಿ.
ಅಲ್ಲ, ಈ ಸಾರಿ ಯೋಚನೆ ಮಾಡ್ತೀವಿ, ಶಾಶ್ವತ ಎಲ್ಲೆಲ್ಲಿ ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿ ಪರಿಹಾರ ಮಾಡೋಣ. ಜನರುಗಳು ಕೂಡ ಕೋಆಪ್ರೇಟ್ ಮಾಡಬೇಕು. ಜನರು ಕೋಆಪ್ರೇಟ್ ಮಾಡಿದವರು ಇವೇನೂ ಮಾಡೋಕ್ಕಾಗಲ್ಲ. ಅನೇಕ ಸಾರಿ ಪರ್ಮನೆಂಟಾಗಿ ಮಾಡ್ತೀವಿ ಅಂತಂದ್ರೂ ಕೂಡ ಆ ಜಾಗ ಬಿಡೋಕ್ಕೆ ತಯಾರಾಗಿರಲ್ಲ ಜನ. ಸೊ ಅದರಿಂದ ಜನರ ಕೋಆಪ್ರೇಷನ್ನು ಮೇಲೆ ಮಾಡ್ತೀವಿ.
ಸರ್, ಇನ್ನೊಂದು, ಪ್ರತಿ ಸಾರಿ ಮಳೆ ಆದಾಗ ಶಿಫ್ಟಿಂಗ್ ಆಗ್ತಾರೆ ಮತ್ತು ವಾಪಸ್ ಬರ್ತಾರೆ. ಅಂಥವ್ರಿಗೆ ಅದೇ ತರಾಗಿ ಹೋದ್ ಸಾರಿ bjp ಗೌರ್ಮೆಂಟ್ ಅಲ್ಲಿ ಇದ್ದಾಗ ಸರ್ 5 ಲಕ್ಷ ರೂಪಾಯಿ ಕೊಡ್ತಿದ್ರು ಸರ್.
ಈ ನೀವು ಒಬ್ಬನೇ ಕೇಳ್ತಾ ಇದೆಯಲ್ಲ, ಬೇರೆಯವ್ರು ಯಾರೂ ಕೇಳ್ತಾ ಇಲ್ಲ.
ತಮ್ಮ ಗೌರ್ಮೆಂಟ್ ಅಲ್ಲಿ NDRF ನಾರ್ ಪ್ರಕಾರ 1,20,000 ರೂಪಾಯಿ ಮಾತ್ರ ಕೊಡ್ತಾ ಇದ್ರಿ, ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ bjp ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಏನ
ಪರಿಹಾರ ಕೊಡ್ತಾ ಇತ್ತಲ್ಲ ಮನೆಗೆ, ಇವತ್ತು ಮನೆ ಬಿತ್ತಂತಂದ್ರೆ 5 ಲಕ್ಷ ರೂಪಾಯಿ ಕೊಡ್ತಿದ್ರು ಅವರು.
ನಾನು ಕೇಳಪ್ಪ, ಯಡಿಯೂರಪ್ಪನವರಿದ್ದಾಗ 5 ಲಕ್ಷ ಪೂರ್ಣ ಮನೆ ಹಾಳಾಗಿದ್ದರೆ 5 ಲಕ್ಷ ಕೊಡಬೇಕು ಅಂತ ಮಾಡಿದ್ರು ಮುಖ್ಯಮಂತ್ರಿ ಆದಾಗ. ನಾವೇನು ಮಾಡಿದ್ದೀವಿ ಅನ್ನೋದು ಸ್ವಲ್ಪ ದುರುಪಯೋಗ ಆಯಿತು, ನಂಬರ್ 1. ನಂಬರ್ 2, ಎಲ್ರಿಗೂ ಸಿಕ್ಕಲಿಲ್ಲ ಅದು ದುಡ್ಡು. ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು, ಸೆಕೆಂಡ್ ಇನ್ಸ್ಟಾಲ್ಮೆಂಟು, ಥರ್ಡ್ ಇನ್ಸ್ಟಾಲ್ಮೆಂಟು ಸಿಕ್ಕಲೇ ಇಲ್ಲ.
ಥರ್ಡ್ ಕೊಡಲಿಲ್ಲ ಸರ್, ಥರ್ಡ್ ಫೋರ್ತ್ ಕೊಡಲಿಲ್ಲ.
ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ 1,20,000 ರೂಪಾಯಿ ಕೊಟ್ಬಿಡ್ತೀವಿ.
SDR.
ಜೊತೆಗೆ ಒಂದು ಮನೆ ಕೊಡ್ತೀವಿ, ಪೂರ್ಣ ಕಳ್ಕೊಂಡಿರೋರಿಗೆ, ಹಾನಿಯಾಗಿರ್ತಕ್ಕಂಥವ್ರಿಗೆ ಒಂದು ಮನೆಯೂ ಕೂಡ ಕೊಡ್ತೀವಿ, 1,20,000.
ಸರ್, ಕೊನೆಯದಾಗಿ ಈಗ
ಸರ್ ಈಗ ಗೃಹಲಕ್ಷ್ಮಿದು
ಯಾರು ಹೇಳಿದವರು? ಇಲ್ಲ, ಕೊಟ್ಟಿದ್ದೀವಿ. ಈ ತಿಂಗಳದ್ದು ಕೊಡಬೇಕು. ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು.
ಸರ್, ರಾಜ್ಯಪಾಲರು ಇವತ್ತು ಬರ್ತಾ ಇದ್ದಾರೆ ಸರ್, ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತೇಳಿ ತಮ್ಮ ಮುಂದಿನ ನಿರ್ಧಾರ ಕಾನೂನು ಪ್ರಕಾರ ಹೇಗಿರ ಅಂತ ಅಲ್ಲಲ್ಲ, ಇವತ್ತು ಬರ್ತಾ ಇದ್ದಾರೆ, ಕೊಡ್ತಾರೆ.
ನಿಮ್ಗೆ ಹೇಳಿದ್ರ? ನಿಮ್ಗೆ ಹೇಳಿದ್ರ? ಅಲ್ಲ, ಗೊತ್ತು, ಬರ್ತಾರೆ ಅಂತ ಗೊತ್ತು. ನಿಮ್ಗೆ ಹೇಳಿದ್ರ?
ಅಲ್ಲ ಸರ್, ಹೇಳಿಲ್ಲ, ಬರ್ತಾರೆ ಅಂತ ಇದೆ ಸರ್. ತಮ್ಮ ನಿಲುವು ಏನಂತೇಳಿ
ನೋಡಿ, ಬರ್ಲಿ ನೋಡೋಣ. ಈಗ ನಾವು ಕೇಳಪ್ಪ, ಇಲ್ಲಿ ನಾವು ವಿಡ್ರಾ ಮಾಡಬೇಕು ಶೋಕಾಸ್ ನೋಟಿಸ್ನ ಅಂತ ಹೇಳಿದ್ದೀವಿ, ನಂಬರ್ 1. ನಂಬರ್ 2, ಅಬ್ರಾಮ್ ಅವನು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ನ ಅಪ್ಲಿಕೇಶನ್ನ ರಿಜೆಕ್ಟ್ ಮಾಡಬೇಕು ಅಂತ ಬರೆದಿದ್ದೀವಿ. ನೋಡು, ರಾಷ್ಟ್ರ ಗವರ್ನರ್ ಯಾವ ತೀರ್ಮಾನ ತಗೊಳ್ತಾರೆ ಅಂತ ನೋಡೋಣ. ಇನ್ನೂ ತಗೊಂಡಿಲ್ವಲ್ಲ ತೀರ್ಮಾನ.
ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ, ನೀವೆಲ್ಲದಕ್ಕೂ ಸಿದ್ಧವಾಗಿದ್ದೀರಿ.
ಲೀಗಲ್ಲಾಗಿ ಫೈಟ್ ಮಾಡೋಕ್ಕೆ ತಯಾರಾಗಿದ್ದೀವಿ. ಎಲ್ಲಕ್ಕೂ ಸಿದ್ಧ ಅಂತಂದರೆ ಏನಾಗಂದ್ರೆ what you mean by ಎಲ್ಲಕ್ಕೂ ಸಿದ್ಧ?
ಅಲ್ಲ ಅಲ್ಲ ಸರ್, ಹಾಗಲ್ಲ ಹಾಗಲ್ಲ, ನಾವು ಪ್ರಶ್ನೆ ಆ ಥರ ಕೇಳಿಲ್ಲ. ನೀವು ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ರು ಅಥವಾ ಹೇಗೆ ಅಂತ ಹೇಳಿ.
Both legally and politically we will fight.
ಎರಡು ರೈತರ ಜೊತೆ ಮಾತನಾಡಿ ರೈತರ ಅಹವಾಲುಗಳು ಏನದಾವ ಅದನ್ನು ಸೌಜನ್ಯಕ್ಕಾದ್ರೂ ಸ್ವಲ್ಪ ನಿಂತು ಮಾತಾಡುವಂತ ಇವರು ಮುಖ್ಯಮಂತ್ರಿಗಳ, ಇವ್ರು ನಮ್ಮ ಮುಖ್ಯಮಂತ್ರಿಗಳ ಈ ರೀತಿ ಮಾಡುವುದು ಎಂತ ಅನ್ಯಾಯ ಇದು.
ಇವತ್ತು ನಾವು ಬೆಳಗಿಂದ ರೈತ ಧಿಕ್ಕಾರ, ಧಿಕ್ಕಾರ, ಸಿಎಂಗೆ ಧಿಕ್ಕಾರ, ರೈತ ವಿರೋಧಿ ಸಿಎಂಗೆ, ರೈತ ವಿರೋಧಿ ಸಿಎಂಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ, ಮುಖ್ಯಮಂತ್ರಿಗೆ ಧಿಕ್ಕಾರ, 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 ಧಿಕ್ಕಾರ,
ರೈತ ವಿರೋಧಿ ಸರ್ಕಾರಕ್ಕೆ ರೈತ ಇವತ್ತು ಮಾಧ್ಯಮ ಅನ್ಯಾಯ, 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 ಧಿಕ್ಕಾರ, ಧಿಕ್ಕಾರ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಇವತ್ತು ನಾವು ಬೆಳಗಿನಿಂದ ಸುಮಾರು ನೂರಾರು ಜನ ಊಟ ಮಾಡಿದನ ರಾಜ್ಯದ ದೊರೆಗಳು ಇವತ್ತು ಬೆಳಗಾವಿ ಜಿಲ್ಲೆಗೆ ಬಂದಾರ. ಅವ್ರ ಜೊತೆಗೆ ನಮ್ಮ ಕಷ್ಟವನ್ನು ಹಂಚ್ಕೋಬೇಕು ಅಂತ ಹೇಳಿ ನಾವು ಇವತ್ತು ನೀರು ಕುಡಿದಿದ್ದಾನೆ, ಊಟ ಮಾಡಿದ್ದಾನೆ, ಇಷ್ಟೆಲ್ಲ ಜನ ರೈತ ಸಂಘದವ್ರು ಬಂದಿದ್ದೇವೆ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳ ಸೌಜನ್ಯಕ್ಕಾದ್ರೂ ರೈತ ಸಂಘದವರ ಜೊತೆ, ರೈತರ ಜೊತೆ ಮಾತನಾಡದೆ ಬೆಳಗಾವಿ ಜಿಲ್ಲೆಗೆ ಇವತ್ತು ಭೇಟಿ ಕೊಟ್ಟಿರುವುದು, ಇವತ್ತು ಅವರ ಪಕ್ಷದ ಸಲುವಾಗಿ ಭೇಟಿ ಕೊಟ್ಟಾರ, ಜನಸಾಮಾನ್ಯರ ಸಲುವಾಗಿ ಭೇಟಿ ಕೊಟ್ಟಾರ. ಇವತ್ತು ನಾವು ಮುಖ್ಯಮಂತ್ರಿಗಳ ನಡೆಯನ್ನು ಖಂಡನೆ ಮಾಡ್ತಾ ಇದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳು ಇವತ್ತು ರೈತರ ಪರ ಆಡಳಿತ ಅಂತ ಹೇಳ್ತಾರ, ರೈತ ವಿರೋಧಿ ಆಡಳಿತ. ಇವತ್ತು ನಮ್ಮ ಕೆಬಿ ಸಮಸ್ಯೆ ಅಂತ ಹೇಳಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ, ನಿಜವಾಗ್ಲೂ ರಕ್ತ ಬರ್ತಾ ಇದಾವು. ಇವತ್ತು ಸೌಜನ್ಯಕ್ಕಾದ್ರೂ ನೀವು ಯಾಕೆ ಬಂದಿದ್ದೀರಿ, ಯಾವ ಜಿಲ್ಲೆಯಿಂದ ಬಂದಿದ್ದೀರಿ, ನಿಮ್ಮ ಸಮಸ್ಯೆ ಏನು, ಒಂದು ಹನಿನೂ ಮಾತಾಡಿಲ್ಲ. ಇಂಥ ಮುಖ್ಯಮಂತ್ರಿಗಳು ನಮ್ಮ ರಾಜ್ಯಕ್ಕೆ ಬೇಕಾಗಿಲ್ಲ. ಇವತ್ತು ಭಾಗ್ಯಗಳನ್ನು, ಅನೇಕ ಭಾಗ್ಯಗಳನ್ನು ಕೊಟ್ಟಾರ, ರೈತರಿಗೆ ಯಾವ ಭಾಗ್ಯಗಳನ್ನು ಕೊಟ್ಟಿಲ್ಲ. ಇದು ರೈತ ವಿರೋಧಿ ಸರ್ಕಾರ. ರೈತ ವಿರೋಧಿ ಸರ್ಕಾರ ಮಾಡಿದಂತವು ಯಾವ ಈ ಉಳಿದೇ ಇಲ್ಲ ನಮ್ಮ ಕರ್ನಾಟಕದಲ್ಲಿ.